ಶ್ರೀ ಗುರು ಸಚ್ಚಿದಾನಂದ ನಿತ್ಯ ಪೂರ್ಣಾತ್ಮಕ ಸ್ವಯಂ ಅಖಂಡೋ ಭಕ್ತ ಸಾಕಾರ ಸಜೀಯನ್ಮತ್ಪ್ರಭುವರಂ ಗುರುವರಂ ಸದಾ ವಿದ್ಯಾಗಾರಂ ಕಲಾಗಾಧಾರಂ ಬ್ರಹ್ಮನಿಷ್ಠ ಜಿತೇಂದ್ರಿಯಂ ನಾದಬಿಂದು ಕಲಾತೀತಂ ವಂದೇ ಪಂಚಾಕ್ಷರರ ಪುಟ್ಟರಾಜ ಶಿವಯೋಗಿಯಂ. ದೇವ ನಿನ್ನ ನಾಮ ನನ್ನ ಮನಸ್ಸಿನಲ್ಲಿ ತುಂಬಲಿ, ಭಾವದಲ್ಲಿ ನಿನ್ನ ಪಾದ ಭಕ್ತಿಯೊಂದೇ ಬೆರೆಯಲಿ, ಭಾವದಲ್ಲಿ ನಿನ್ನ ಪಾದ ಭಕ್ತಿಯೊಂದೇ ಬೆರೆಯಲಿ, ಭಾವದಲ್ಲಿ ನಿನ್ನ ಪಾದ ಭಕ್ತಿಯೊಂದೇ ಬೆರೆಯಲಿ, ದೇವ ನಿನ್ನ ನಾಮ ನನ್ನ ಮನಸ್ಸಿನಲ್ಲಿ ತುಂಬಲಿ. ನನ್ನ ಕಣ್ಣ ನೋಟದೊಳಗೆ ನಿನ್ನ ರೂಪ ಕಾಣಲಿ, ನನ್ನ ಕಿವಿಗಳಲ್ಲಿ ನಿನ್ನ ನಾಮ ಸ್ಮರಣೆ ಕೇಳಲಿ, ನನ್ನ ದೇಹ ದೇಗುಲದಿ ನಿನ್ನ ಪ್ರತಿಮೆ ನಿಲ್ಲಲಿ, ನನ್ನ ದೇಹ ದೇಗುಲದಿ ನಿನ್ನ ಪ್ರತಿಮೆ ನಿಲ್ಲಲಿ, ನಿನ್ನ ಪೂಜೆ ಧ್ಯಾನದಲ್ಲಿ ಸತ್ಯ ಶಾಂತಿ ಚಿಮ್ಮಲಿ, ನಿನ್ನ ಪೂಜೆ ಧ್ಯಾನದಲ್ಲಿ ಸತ್ಯ ಶಾಂತಿ ಚಿಮ್ಮಲಿ, ದೇವ ನಿನ್ನ ನಾಮ ನನ್ನ ಮನಸ್ಸಿನಲ್ಲಿ ತುಂಬಲಿ. ನಡೆವ ದಾರಿಯಲ್ಲಿ ಬರುವ ವಿಘ್ನ ದೂರವಾಗಲಿ, ದುಡಿಮ ದುಡಿಮೆಯೊಳಗೆ ನನ್ನ ಕರುಣೆ ವಿಕಸಗೊಳ್ಳಲಿ, ನನ್ನ ಬಾಳಿನಂತೆ ಸರ್ವ ಜನವು ಸುಖಿಸಿ ಬಾಳಲಿ, ನನ್ನ ನನ್ನ ಬಾಳಿನಂತೆ ಸರ್ವ ಜನವು ಸುಖಿಸಿ ಬಾಳಲಿ, ನಿನ್ನ ಪರಮ ಕೃಪೆಯು ನನಗೆ ದಾರಿ ದೀಪವಾಗಲಿ, ನಿನ್ನ ಪರಮ ಕೃಪೆಯು ನನಗೆ ದಾರಿ ದೀಪವಾಗಲಿ, ದೇವ ನಿನ್ನ ನಾಮ ನನ್ನ ಮನಸ್ಸಿನಲ್ಲಿ ತುಂಬಲಿ, ಮನಸ್ಸಿನಲ್ಲಿ ತುಂಬಲಿ, ಮನಸ್ಸಿನಲ್ಲಿ ತುಂಬ. ಆರಂಭೆ ಕಥಾ ಪ್ರವಚನ ಪ್ರಾರಂಭೆ. ಪ್ರಾರಂಭದಲ್ಲಿ ಜಗದೊಡೆಯನಾದ ಭಗವಂತನನ್ನು ನಮಸ್ಕರಿಸಿ ಆರಾಧ್ಯ ಗುರುವರ್ಯರನ್ನು ಹೃದಯ ಮಂದಿರದಲ್ಲಿ ಆರಾಧನೆ ಮಾಡಿಕೊಂಡು ಜ್ಞಾನಿಗಳು ಹೇಳ್ತಾ ಇದ್ದಾರೆ, ಬಾಡದ ಹೂವಿಲ್ಲ, ಬಾಡದ ಮುನ್ನವೇ ಮುಡಿದುಕೊಳ್ಳಬೇಕು, ಹಳಸದ ಅನ್ನವಿಲ್ಲ, ಹಳಸದ ಮುನ್ನವೇ ಊಟ ಮಾಡಬೇಕು, ಕೊಳೆಯದ ಹಣ್ಣಿಲ್ಲ, ಕೊಳೆಯದ ಮುನ್ನವೇ ತಿನ್ನಬೇಕು, ಸಾಯದ ಮನುಷ್ಯನಿಲ್ಲ, ಸಾಯುವ ಮುನ್ನವೇ ಸದ್ಗತಿಯನ್ನು ಕಾಣಬೇಕು ಅಂತ.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರುವಂತಹದ್ದು ಮಾನವ ಜನ್ಮ. ಮಾನವ ಮಹಾದೇವನಾಗಬೇಕಾದರೆ, ಮಾನವ ಮಾನವನಾಗಿ ಬದುಕಬೇಕಾದರೆ, ಮಾನವ ತೂರ್ಯಾತೀತಕ್ಕೆ ಹೋಗಬೇಕಾದರೆ, ಮಾನವ ಸಂತನಾಗಬೇಕಾದರೆ, ಮಾನವ ಶರಣನಾಗಬೇಕಾದರೆ, ಮಾನವ ತೂರ್ಯಾತೀತದ ಉನ್ನತ ಮಟ್ಟ ಮುಟ್ಟಬೇಕಾದರೆ ಏನು ಮಾಡಬೇಕು ಬದುಕಿನಲ್ಲಿ? ಬದುಕೋದು ಎಲ್ಲವೂ ಬದುಕ್ತಾವ. ಪ್ರಾಣಿನೂ ಬದುಕ್ತದ, ಪಕ್ಷಿನೂ ಬದುಕ್ತದ, ಕ್ರಿಮಿ ಕೀಟಗಳು ಬದುಕ್ತಾವ. ಬದುಕೋದು ಬಹಳ ದೊಡ್ಡದಲ್ಲ, ಬದುಕು ಮಾಡೋದು ಬಹಳ ದೊಡ್ಡದು ಅಂತ ಮಹಾತ್ಮರೆಲ್ಲ ಬದುಕಿದರು, ಬದುಕು ಮಾಡಿದರು ಅಂತ. ಜೀವನದೊಳಗೆ ಈ ಶರೀರ ಅಸ್ಥಿರವಾಗಿರುವಂಥದ್ದು ಒಮ್ಮೆ ಭಗವಂತನ ಪಾದವನ್ನು ಸೇರ್ತದೆ. ಆ ಸೇರುವ ಹಿನ್ನೆಲೆಯಲ್ಲಿ ಮಾನವ ಏನು ಮಾಡಬೇಕು ಅಂತ ಕೇಳ್ತಾರೆ. ಒಬ್ಬ ರಾಜನ ಮೆರವಣಿಗೆ ಹೊಂಟಿತ್ತು, ಮೇಲೆ ಕುತ್ಕೊಂಡಿದ್ದ ರಾಜ ಏನೆಲ್ಲವನ್ನ ಎಲ್ಲರೂ ಕೊಡ್ತಿದ್ರು. ಒಬ್ಬ ಸಂತ ಬಂದ ಎರಡು ಹೂಗಳನ್ನು ಕೊಟ್ಟಿದ್ದ. ಒಂದು ಬಾಡಿತ್ತು, ಒಂದು ಅರಳಿತ್ತು ಅಷ್ಟೇ. ರಾಜ, ಇದನ್ನ ನೀನು ಕೊಡ್ತೀನಿ, ಇದನ್ನ ನೋಡು ನಡಿ ಅಂದ. ಅರ್ಥ ಆಗಲಿಲ್ಲ ಅವನಿಗೆ, ತಿಳುವಳಿಕೆ ಬರಲಿಲ್ಲ ಅವನಿಗೆ. ಅರಮನೆಯಲ್ಲಿ ಕುಳಿತುಕೊಂಡ ಜನರನ್ನ ಕರೆದ. ಸಂತ ಎರಡು ಹೂಗಳನ್ನು ಕೊಟ್ಟಿದ್ದಾನೆ, ಒಂದು ಬಾಡ್ಯದ, ಒಂದು ಅರಳ್ಯದ, ಏನರ್ಥ? ಅವಾಗ ಅವ್ರು ಹೇಳ್ತಾರೆ, ಬೆಳಗಿನ ಜಾವಕ್ಕ ಹೂವು ಅರಳುತ್ತದೆ, ಸಾಯಂಕಾಲ ಬಾಡ್ತದೆ. ಮುಂಜಾನೆಯಿಂದ ಸಂಜೆವರೆಗೆ ಅದು ಭಗವಂತನ ಸಲುವಾಗಿ, ದೇವರ ಸಲುವಾಗಿ, ಲಿಂಗದ ಸಲುವಾಗಿ ಅನೇಕ ಉಪಕಾರ ಸ್ಮರಣೆಯನ್ನು ಅದು ಮಾಡ್ತದೆ. ಹಾಗೇ ಮನುಷ್ಯ ಒಮ್ಮೆ ಹುಟ್ಟ್ಯಾನಂದ ಮೇಲೆ ಒಮ್ಮೆ ಸತ್ತು ಹೋಗ್ತಾನೆ. ಹುಟ್ಟು ಸಾವುಗಳ ಮಧ್ಯದೊಳಗ ಮಾನವ ಏನು ಸಾಧನೆ ಮಾಡಿದ? ಅದಕ್ಕೆ ಶಂಕರಾಚಾರ್ಯ ಹೇಳ್ತಾರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಇಯ ಸಂಸಾರೇ ಬಹುದುಸ್ತಾರೆ ಕೃಪೆಯಾ ಪಾರೇ ಮಹಾಯಿ ಪುರಾರೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಇಯ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ. ಹುಟ್ಟೋದು ಒಂದು ದಿವಸ, ಸತ್ತು ಹೋಗೋದು. ಹುಟ್ಟು ಸಾವುಗಳ ಮಧ್ಯದೊಳಗ ಮಾನವ ಏನು ಸಾಧನೆಯನ್ನ ಮಾಡಿದ ಅನ್ನೋದನ್ನೇ ಹನ್ನೆರಡನೇ ಶತಮಾನದಲ್ಲಿ ಅನೇಕ ಮಹಾತ್ಮರು ಕಲಿಸಿಕೊಟ್ಟಿದ್ದಾರೆ. ಅಂಥವರಲ್ಲಿ ಮಹಾಜ್ಞಾನಿ, ಅರುವಿನ ಆಲಯದಲ್ಲಿ ಬೆಳೆದಿರುವಂಥ ಶಿವಶರಣೆ ಅಕ್ಕಮಹಾದೇವಿಯ ದಿವ್ಯವಾಗಿರುವಂಥ ಚರಿತ್ರೆಯನ್ನು ನಾವು ನೀವೆಲ್ಲರೂ ಕೇಳ್ತಕ್ಕಂಥದ್ದು. ಕನ್ನಡ ನಾಡಿನ ಪುಣ್ಯಭೂಮಿ ಎಂತಾದು ಇದು ಕನ್ನಡ ನಾಡು. ಕನ್ನಡಮ್ಮನ ಕನ್ನಡ ನುಡಿ ತಮ್ಮನಿ ಕನ್ನಡ, ಕನ್ನಡಮ್ಮನ ಕನ್ನಡ ನುಡಿ ತಾಯಿನಿ ಕನ್ನಡ.
ನಡಿಬೆಲಲಬಿದು ಕನ್ನಡ, ಹರಿವೆ ಕಾವೇರಿ ಕನ್ನಡ, ಹೊಳಿವ ದೀಪವಿದು ಕನ್ನಡ, ಸುಳಿವ ತಂಗಾಳಿ ಕನ್ನಡ, ಕನ್ನಡಮ್ಮನ ಕನ್ನಡ, ನುಡಿ ತಮ್ಮನಿ ಕನ್ನಡ. ಮುದ್ದು ಮಲ್ಲಿಗೆ, ಹಿರಿಯ ಮಲ್ಲಿಗೆ, ಕಿರಿಯ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಗಗನ ಮಲ್ಲಿಗೆ, ದರದರ ಬಣ್ಣದ ಹೂವಿನ ನಾಡು ಕನಕಾಂಬರಿ ಇದು ಕನ್ನಡ ಕನ್ನಡ ಕನ್ನಡ. ಬಸವ ಅಲ್ಲಮ ಚನ್ನ ಬಸವ ಮಡಿವಾಳ ಮಾತ ಮೂಳಿಗೆಯ ಮಾರ ಶ್ರೀ ನೂಲಿ ಚಂದ ಶ್ರೀ ಸಿದ್ದರಾಮ ಶ್ರೀ ಸಿದ್ಧಲಿಂಗ ಶಿವಶರಣ ಶರಣೀಯರ ಕನ್ನಡ, ಕನ್ನಡಮ್ಮನ ಕನ್ನಡ, ನುಡಿ ತಮ್ಮನಿ ಕನ್ನಡ. ರನ್ನ ಪಂಪರ ಚನ್ನ ಜಕ್ಕಣ ರಾಘವಾಂಗ ವಿರೂಪಾಕ್ಷ ಪಂಡಿತ ಕುಮಾರ ವ್ಯಾಸ ಲಕ್ಷ್ಮೀ ಮುದ್ದಣ ಭೀಮ ಉದ್ದಣ ಸರ ಸರ್ವಜ್ಞ ಕನ್ನಡ ಕನ್ನಡ ಕನ್ನಡ, ಕನ್ನಡಮ್ಮನ ಕನ್ನಡ, ಕನ್ನಡಮ್ಮನ ಕನ್ನಡ, ಕನ್ನಡಮ್ಮ. ಪರಮ ಪವಿತ್ರವಾಗಿರುವಂತಹ ಕನ್ನಡ ನಾಡಿನ ಪುಣ್ಯಭೂಮಿಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಉಡತಡಿ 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 ಎನ್ನುವಂಥ ಗ್ರಾಮ. ನಿರ್ಮಲಾ ಸುಮತಿಯರು ಶರಣ ದಂಪತಿಗಳು. ಸತ್ಯವಾದ ಕಾಯಕ, ಶುದ್ಧವಾದ ಕಾಯಕ, ಪರಿಶುದ್ಧವಾಗಿರುವಂಥ ಕಾಯಕ ಮಾಡ್ತಿದ್ದರು. ದೇವ ಪರಮಾತ್ಮ ಒಬ್ಬ ಇದ್ದಾನೆ, ಜಗತ್ತಿನೊಳಗೆ ದೇವರು ಒಬ್ಬಿದ್ದಾನೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ತಾಂ ಜಗತ್. ದೇವರು ಭೂಮಿ ಮೇಲೆ ಅದಾನೆ, ಅದೇ ಉಪನಿಷತ್ತು ಹೇಳ್ತದೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ದೇವರು ಈ ಲೋಕದೊಳಗೆ ಅದಾನ, ಪ್ರತಿಯೊಬ್ಬರು ಕಣ್ಣು ತೆಗೆದು ನೋಡಬೇಕು ಅಷ್ಟೇ. ಜಗತ್ತಿನೊಳಗೆ ನಾವು ಕಣ್ಣನ್ನು ಮುಚ್ಚಿದ್ದೇವೆ. ಅರಿವಿನ ಜನ್ಮಕ್ಕೆ ಬಂದು ಅರಿವನ್ನು ನಮಗ ಇಲ್ಲ. ಧರ್ಮ ಸತ್ಯವಾದ ಕಾಯಕ, ಶುದ್ಧವಾಗಿರುವಂತಹ ಕಾಯಕ ಮಾನವನಿಗೆ ಅದು ಬಹಳ ದೂರ ಉಳಿದದ. ಅದನ್ನೇ ಕಲಿಸಿದರು ಮಹಾತ್ಮರು. ಸತ್ಯವಾಗಿ ಪರಮಾತ್ಮ ಅದಾನೆ ಅಂತ ತಿಳ್ಕೊಂಡು ಕಾಯಕ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಒಂದು ಚಿಂತೆಯವರೆಗೆ, ಯಾವ ಚಿಂತೆ? ಮಕ್ಕಳಿಲ್ಲ, ಮಕ್ಕಳಿಲ್ಲ, ಮಕ್ಕಳಿಲ್ಲ ಅನ್ನುವಂಥ ಕೊರಗಿತ್ತು. ತಾಯಿ ಅಲ್ಲಿ ಮಠಕ್ಕೆ ಹೋಗ್ತಾಳೆ, ಪ್ರವಚನಗಳನ್ನು ಕೇಳ್ತಾಳೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಅಪುತ್ರಸ್ಯ ಗತಿರ್ನಾಸ್ತಿ ಕಾಸ್ತಿ, ಮಕ್ಕಳಿಲ್ಲದವರಿಗೆ ಮೋಕ್ಷ ಇಲ್ಲ. ಮನೆಗೆ ಬರ್ತಾಳೆ ಮಹಾತಾಯಿ, ಪತಿಯ ಪಾದಕ್ಕೆ ನಮಸ್ಕಾರ ಮಾಡಿದಳು. ಎಂದು ಕಾಣದ ಕಣ್ಣೀರನ್ನ ಆ ತಾಯಿಯ ಕಣ್ಣಲ್ಲಿ ಕಂಡ.
ಸುಮತಿ, ನಿನ್ನ ಕಣ್ಣಲ್ಲಿ ನೀರೇ ಸ್ವಾಮಿ, ಮಕ್ಕಳಿಲ್ಲದ ಬದುಕು ಯಾತರ ಬದುಕು ಸ್ವಾಮಿ, ಮಕ್ಕಳಿಲ್ಲದ ಬಾಳು ಯಾತರ ಬಾಳು ಸ್ವಾಮಿ, ಹಿಂದಿನ ಜನ್ಮದೊಳಗೆ ಯಾವ ತಾಯಿಗೆ ಬಂಜೆ ಎಂದು ಬರೆದಿರೋ, ಯಾವ ಮಗುವಿನ ಕತ್ತನ್ನು ಹಿಚುಕಿದ್ದೀರಿಯೋ ಹುಚ್ಚಿ ಅಂದ. ಪರಮಾತ್ಮ ಒಬ್ಬದಾನ. ಬೇಡುವ ನಾಲಿಗೆಯೊಳಗೆ ನಿಯತ್ತಿದ್ದರೆ ಕೊಡುವ ಶಿವನಿಗೆ ಬಡತನವಿಲ್ಲ. ಬೇಡುವವನು ಭಕ್ತನಲ್ಲ, ಕೊಡದೇ ಇರುವವನು ಶಿವನಲ್ಲ. ಸರಿ, ಧ್ಯಾನ ಸ್ಮರಣೆ ಮಾಡುತ್ತಿರುವಾಗ ಭಗವಂತ ಅವರಿಗೊಂದು ಮಗುವನ್ನು ಕೊಟ್ಟ. ಅದು ಹೆಣ್ಣು ಮಗು ಅಂತ. ಹೆಣ್ಣು ಅಂದಾಗ ನಾವು ಬಹಳ ವ್ಯಥೆ ಪಡ್ತೀವಿ, ಗಂಡು ಅಂದಾಗ ಬಹಳಷ್ಟು ಆನಂದ ಪಡ್ತೀವಿ. ಎಲ್ಲರೂ ಗಂಡೇ ಅಂತ ತಿಳ್ಕೊಂಡು ಬಯಸಿದರೆ, ಎಲ್ಲರ ಮನೆಯೊಳಗೆ ಗಂಡೇ ಆಗಿದ್ದರೆ, ಇವತ್ತು ಶಿವಯೋಗಿಗಳು, ಸಂತರು, ಅನುಭಾವಿಗಳು, ಕಲಾವಿದರು, ಮಹಾತ್ಮರು ಈ ಜಗತ್ತಿಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಒಳಗ ಸುಳಿಯುವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಅಷ್ಟೇ. ಇವರು ಹೆಣ್ಣಾದರೇನು ಗಂಡಾದರೇನು ಅಂತ ತಿಳ್ಕೊಂಡು ಆನಂದದಿಂದಿರುವಾಗ ಆ ಮಗುವಿಗೆ ಮಹಾದೇವಿ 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 ಅಂತ ನಾಮಕರಣವನ್ನು ಮಾಡಿದ್ದಾರೆ. ಎಷ್ಟು ಚಂದ ಬೆಳೀತಾಳೆ. ಗುರು ಅಂದರೆ ಏನು, ಲಿಂಗ ಅಂದರೆ ಏನು, ಜಂಗಮ ಅಂದರೆ ಏನು, ಪಾದೋದಕ ಅಂದರೆ ಏನು, ಪ್ರಸಾದ ಅಂದರೆ ವಿಭೂತಿ ಅಂದ್ರೆ ರುದ್ರಾಕ್ಷಿ ಅಂದ್ರೆ ಮಂತ್ರ, ಇವು ಬೋಧನೆಯನ್ನು ಮಾಡ್ತಾರೆ. ಚಂದ ಬೆಳೆದಳು, ಆನಂದವಾಗಿ ಬೆಳೆದಳು. ಹೆಂಗೆ ಬೆಳೆದಳು? ಹಿಮಾಲಯ ಪರ್ವತದೊಳಗ ಗಿರಿಜಾದೇವಿ ಬೆಳೆದಂತೆ ಬೆಳೆದಳು. ಗಿರಿಜಾದೇವಿ ಹೇಗೆ ಬೆಳೆದಳು ಅಂದರೆ ಹರಿಹರ ಬರೀತಾನೆ, ಸಾಮರ್ಥ್ಯದ ಹಿತ್ತಿನಂತೆ, ಸೌಂದರ್ಯದ ಅಂಕುರದಂತೆ, ಸಾಹಿತ್ಯದ ಕುಸುಮದಂತೆ, ಸತ್ಯದ ಫಲದಂತೆ, ಭೂಮಿಗೆ ಹಿತ್ತಿನಂತೆ, ಸಲಿಲದ ಸಂಚಿನಂತೆ, ಪವಮಾನ ಉಷುರಂತೆ, ಪಾವಕನ ತೇಜದಂತೆ, ಶಿವೇಂದ್ರನ ಕಿರಣದಂತೆ, ಮಕರ ಧ್ವಜ ಮದದಂತೆ, ಕುಸುಮ ಬಾಣದಂತ ಕೊನೆಯಂತೆ ಬೆಳೆದಳು. ಸರಿ, ದೊಡ್ಡವಳಾದಳು ತಾಯಿ. ಶಾಲೆ ಓದಿದಳು, ಅನುಭವ ಪಡೆದುಕೊಂಡಳು. ಒಂದು ವಿಚಿತ್ರವಾಗಿರುವಂಥ ಸನ್ನಿವೇಶ. ಕೌಶಿಕ ಮಹಾರಾಜನ ಮೆರವಣಿಗೆ ಹೊಂಟಿತ್ತು. ಜನ ನೋಡ್ತಿದ್ರು, ಮಹಾದೇವಿ ಕೂಡ ಆ ವೈಭವವನ್ನು ನೋಡ್ತಿದ್ದಳು. ಕೌಶಿಕನ ದೃಷ್ಟಿ ಮಹಾದೇವಿ ಮೇಲೆ ಬಿತ್ತ, ಮಹಾದೇವಿಯ ಮೇಲೆ ಬಿತ್ತ. ಅಮ್ಮ, ಏನು ಸೌಂದರ್ಯ ಇದು, ಎಂಥ ಆನಂದ ಇದು, ಎಂಥ ಆನಂದ. ನೋಡಿದ ಕೌಶಿಕ ಮಹಾರಾಜ ಮಹಾದೇವಿ ಮೇಲೆ ಮನಸ್ಸಾಯಿತು.
ಉತ್ಸವ ಮುಗೀತು. ಅರಮನೆಯಿಂದ ಒಬ್ಬ ಸೇವಕನನ್ನ ಕಳಿಸ್ತಾನೆ. ಯಾರೋ ರಾಜ, ಆ ಮಹಾದೇವಿಯನ್ನ ಈ ಅರಮನೆಗೆ ಕರೆದುಕೊಂಡು ಬಾ ಅಂತ ತಿಳ್ಕೊಂಡು ಕಳಿಸಿದಾಗ ಅವಾಗ ಹೋಗ್ತಾರೆ ಮಹಾದೇವಿ ಮನೆಗೆ. ಕೇಳ್ತಾರೆ, ಕೌಶಿಕ ಮಹಾರಾಜನು ಈ ನಿನಗೆ ಕರ್ಲಿಕ್ಕೆ ಕಳಿಸಿದಾನೆ. ತಂದೆ ತಾಯಿಗಳಂತಾರೆ, ವಯಸ್ಸಿನ ಹೆಣ್ಮಗಳು ಮಹಾದೇವಿ ಯಾಕೆ ಕರ್ಲಿಕ್ಕೆ ಕಳಿಸಿದ್ದಾರೆ, ಏನಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಮಹಾದೇವಿಗೆ ಯಾಕೋ ಏನು ಮಹಾರಾಜರು ಕರೀಲಿಕ್ಕೆ ಕಳಿಸಿದ್ದಾರೆ, ಬರಲೇಬೇಕು. ಅರಸ ಮುನಿದರೆ ಊರೊಳಗ ಇರಬಾರದು, ಅರಸ ಮುನಿದರೆ ಊರೊಳಗ ಇರಬಾರದು. ಹೋಗ್ತೀನಿ ನಾನು, ಕೌಶಿಕ ಮಹಾರಾಜ ಕರೀಲಿಕ್ಕೆ ಕಳಿಸಿದಾನಂದಾಗ ನಾನು ಹೋಗ್ತೀನಿ ಅಂತ ತಿಳ್ಕೊಂಡು ಹೋಗುವಾಗ ಹೋಗಬೇಡ ಅಂತ ತಂದೆ ತಾಯಿಗಳು ಹೇಳುತ್ತಿರುವಾಗ ಅಕ್ಕ ಹೇಳ್ತಾಳೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದೊಳಗೆ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಸಮಾಧಾನಿ ಆಗಿರಬೇಕು ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಅಂತ ಹೋಗ್ತಾಳೆ. ಅರಮನೆಯಲ್ಲಿ ಅರಸ ರಜಾ ಕರೆದ ಕಾರಣವೇನು? ನಿನ್ನ ಮ್ಯಾಲ ನನಗ ಮನಸ್ಸಾಗ್ಯದ, ಮದುವೆ ಆಗಬೇಕಂತ ಮಾಡೀನಿ. ರಜಾ, ನೀನು ನನ್ನನ್ನು ಮದುವೆ ಆಗಬೇಕಂದ್ರೆ ನಂದು ಒಂದು ಒಂದು ನೇಮದ, ಏನದನ್ನ ನಮ್ಮ ಸಿದ್ಧಾಂತಗಳನ್ನ ನೀವು ಒಪ್ಕೋಬೇಕು, ನಮ್ಮ ಸಿದ್ಧಾಂತಗಳನ್ನು ಒಪ್ಕೋಬೇಕು. ಅವರದವರದೇ ಸಿದ್ಧಾಂತಗಳದವು ಜಗತ್ತಿನೊಳಗೆ. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ನಮ್ಮ ನಮ್ಮ ಧರ್ಮದೊಳಗೆ ನಿಷ್ಠೆ ಇರಬೇಕು, ಪರಧರ್ಮದೊಳಗೆ ಸಹಿಷ್ಣುತೆ ಇರಬೇಕು. ರಾಜ ಅಂದ ಒಪ್ಪಲಿಲ್ಲ. ನೀನು ಒಪ್ಪದೇ ಇದ್ರ ನಾನು ಕೂಡ ಒಪ್ಪೋದಿಲ್ಲ. ಅರಮನೆಯಲ್ಲಿ ಮಹಾದೇವಿ ಅದಾಳ, ನೀನು ನನ್ನವಳಾಗಬೇಕೆಂದು ಸೀರೆಯ ಸೆರಗನ್ನ ಹಿಡಿದು ಜಗ್ಗುತ್ತಿರುವಾಗ ರಾಜ ಎಷ್ಟು ಮೋಹಿತ ಈ ಶರೀರದ ಮೇಲೆ ನಿನಗ, ಎಷ್ಟು ಮೋಹ. ಇದು ಕಾಯ, ಇದು ಮಾಯಾ ಬಲಿ ಬೀಸಿತು ಅಂದಳ ಅಕ್ಕ ಮಹಾದೇವಿ. ಮಾಯದ ಮದವ ಮುರಿಯಯ್ಯ, ಮಾಯದ ಮದವ ಮುರಿಯಯ್ಯ, ಕಾಯದ ಕತ್ತಲೆ ಕಳೆಯಯ್ಯ, ಕಾಯದ ಕತ್ತಲೆ ಕಳೆಯಯ್ಯ, ಮಾಯದ ಮದವ ಮುರಿಯಯ್ಯ, ಮಾಯದ ಮದವ ಮುರಿಯಯ್ಯ.
ಎನ್ನ ಜೀವದ ಜಂಜಡ ಮಣಿಸಯ್ಯ, ಎನ್ನ ಜೀವದ ಜಂಜಡ ಮಣಿಸಯ್ಯ, ಎನ್ನ ದೇವ ಚೆನ್ನ ಮಲ್ಲಿಕಾರ್ಜುನ, ಎನ್ನ ದೇವ ಚೆನ್ನ ಮಲ್ಲಿಕಾರ್ಜುನ, ಎನ್ನ ದೇವ ಚೆನ್ನ ಮಲ್ಲಿಕಾರ್ಜುನ, ಎನ್ನ ದೇವ ಮಲ್ಲಿ. ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಕಾಯದ ಕತ್ತಲೆಯ ಕಳೆಯಯ್ಯ, ಎನ್ನ ಜೀವದ ಜಂಜಡವ ಮಾಡಿಸಯ್ಯ ಮಲ್ಲಿಕಾರ್ಜುನ. ಸೀರೆಯ ಸೆರಗನ್ನ ಹಿಡಿದು ಜಗ್ಗುತ್ತಿರುವಾಗ ರಜಾ ಈ ಸೆರದ ಮೇಲೆ ಎಷ್ಟು ನಿನಗ ಮೋಹ, ಕಾಯ ಕರ್ರನೆ ಕಂದಿದಡೇನೋ, ಕಾಯ ಮಿರ್ರನೆ ಮಿಂಚಿದಡೇನೋ, ನೀನೊಲಿದ ಕಾಯ ಹೇಗಿದ್ದರೇನೋ ಎಂತಿದ್ದರೇನೋ. ಸೀರೆಯ ಸೆರಗನ್ನು ಹಿಡಿದು ಜಗ್ಗುತ್ತಿರುವಾಗ ಮಾಂಸದ ಹೊದಿಕೆ ಇದು, ಎಲುಬಿನ ಹಂದರ ಇದೋ, ಕೀವಿನ ಗೊಂದಲ ಇದೋ, ಇದರ ಮೇಲೆ ಎಷ್ಟು ಮೋಹ ಅಂತ ತಿಳ್ಕೊಂಡು ಮಹಾದೇವಿ ಮುಂದ ಕೂದಲುಗಳನ್ನು ಮರಿಮಾಚಿಕೊಂಡು ಹೋಗುತ್ತಿರುವಾಗ ತಂದೆ ತಾಯಿಗಳು ಕರೀತಾರೆ, ಮಾ ಅಕ್ಕ ಉಡು ತಡಿ, ಅಕ್ಕ ಉಡು ತಡಿ, ಅಕ್ಕ ಉಡು ತಡಿ. ಅವಾಗ ಉಡು ತಡಿ, ಉಡು ತಡಿ, ಉಡು ತಡಿ ಅನ್ನುವಂಥ ನಾಮ ಬರ್ತದೆ. ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಹೋಗ್ತಾಳೆ. ಕಲ್ಯಾಣ ಏನು ಕಲಿಸ್ತು ಅಂದ್ರೆ, ಕಲ್ಯಾಣ ಏನು ಕಲಿಸ್ತೋ, ನಾನು ನನ್ನದು ನನ್ನಿಂದ ಅನ್ನುವಂಥ ವ್ಯಾಮೋಹ ಅಳಿಸ್ತು ಅಷ್ಟೇ ಕಲ್ಯಾಣ. ಇದು ಬಿಡೋದು ಭಾಳ ಕಷ್ಟ ರೀ. ಜಗತ್ತಿನೊಳಗೆ ಎಲ್ಲರೂ ಹೇಳ್ತಾರೆ ಭಾಳ ಬಿಡೋದು ಕಷ್ಟ, ಬಿಡೋದು ಭಾಳ ಕಷ್ಟ. ಸುಮ್ಮನೆ ನಾನಂತ ಬಿಟ್ಟಿನಿ ಅಂತ ಹೇಳ್ತಾರೆ. ಇಬ್ರು ಗಂಡ ಹೆಂಡ್ತಿದ್ರು. ಒಂದು ಅವ್ರ ಮನೆಗೆಳೆಯ ಬಂದಿದ್ದ, ಅಂದ್ರೆ ಆ ಹೆಣ್ಮಗಳ ತಮ್ಮ ಬಂದಿದ್ದ ಬಂದಿದ್ದ ಒಂದು ಹದಿನೈದು ದಿವಸ ಇದ್ದ, ಹೋಗಲಿಲ್ಲ. ಅವರ ಮಾವ ಅಂದರೆ ಅವನ ಹೆಂಡತಿಗೆ ಅಂತಾನೆ, ಏನಂದ, ಅಲ್ಲ ನಿನ್ನ ತಮ್ಮ ಬಂದಾನ ಹೋಗುವಲ್ಲಲ್ಲ ಕಳಿಸು. ಅಲ್ರಿ ನಾ ಹೆಂಗೆ ಕಳಿಸ್ಲಿ, ನೀವ ಕಳಿಸ್ರಿ ಅಂದರು. ನಾನಾ ಹೆಂಗೆ ಕಳಿಸ್ಬೇಕು, ನೀ ಕಳಿಸ್ರಿ. ಸರಿ, ನಾನು ಕಳ್ಸಂಗಿಲ್ಲ ನೀನು ಕಳ್ಸಂಗಿಲ್ಲ, ಹದಿನೈದು ದಿವಸ ಆಯಿತು, ತಿಂಗಳಾಯ್ತು ಅದಾನ, ಹೆಂಗೆ ಹೋಗೋ ಇವನಿಗೆ ಕಳ್ಸೋದು ಹೆಂಗ, ನಾವಿಬ್ಬರು ಜಗಳಾಡೋಣ ಅಂದ. ಜಗಳಾಡೋದು ತಾನೇ ಜಾಗ ಬಿಡ್ತಾನ ಅಂದರು. ಸರಿ ಅಂತ ತಿಳ್ಕೊಂಡು ಒಂದು ಕೆಲಸ ಮಾಡಿದರು. ನಾ ಹೊಡೆದಂಗೆ ಮಾಡ್ತೀನಿ, ಹೊಡೆಯಂಗಿಲ್ಲ, ನೀ ಹತ್ತಂಗೆ ಮಾಡು, ಅಳಬೇಡ, ತಾನೇ ಹೋಗ್ತಾನ ಅಂತ ಹೇಳಿದ್ರು. ಆಗಲಿ ಅಂತ ತಿಳ್ಕೊಂಡು ಇವ ಹೊಡೆದಂಗೆ ಮಾಡಿದ, ಹೊಡಿಲಿಲ್ಲ. ಇವ ಅತ್ ಈ ಅಮ್ಮ ಅತ್ತಂಗೆ ಮಾಡಿದಳು, ಅಳಲಿಲ್ಲ. ಅವ ಅಂದ ಹೋಗ್ಬೇಕಂತ ತಿಳ್ಕೊಂಡು ಕೈಯಾಗ ಪಿಸಿಬಿ ಹಿಡ್ಕೊಂಡು ಹೊರಗೆ ಹೊಂಟವಾಗಲ್ದ ಹೊರಗೆ ಹೋಗ್ತಿದ್ದ. ನೋಡ, ನಾ ಹೇಳಿಲ್ಲ ಜಗಳಾಡಿದ್ರೆ ಹೋಗ್ತಾನಂತ ಹೇಳಿದ್ದಲ್ಲ, ಹೋದ್ ನೋಡು ಅಂತ ತಿಳ್ಕೊಂಡು ಅಂದ. ಇಬ್ಬರು ಊಟಕ್ಕೆ ಹಾಕ್ಕೊಂಡು ಆ ಪಾತ್ರೆ ಎಲ್ಲ ಇಟ್ಕೊಂಡು ಗಂಗಾಳೆಲ್ಲ ಹಾಕ್ಕೊಂಡು ಪಾತ್ರೆ ಒಳಗೆ ಪಾತ್ರೆ ಒಳಗೆ ಹಾಕ್ಕೊಂಡು ಊಟ ಮಾಡ್ತಿದ್ರು. ನೋಡು ಹೋದ್ ನೋಡಂತ.
ಹೋಗ್ಯಾನ ಅಂತ ತಿಳ್ಕೊಂಡು ಊಟ ಮಾಡ್ತಾರ. ಅವ ಹೋದ ಹುಡುಗ ಒಳಗೆ ಬಂದ. ಒಳಗೆ ಬಂದ ಆತ ಅಂದ, ಅಲ್ಲೋ ಹೋಗಿದ್ದೆಲ್ಲ ಹ್ಯಾಂಗ ಬಂದಿ ಅಂದ. ಮಾಮ, ನೀ ಅಕ್ಕಗೆ ಹೊಡೆದಿದ್ದಿ? ಹೊಡೆದ ಹೊಡೆದಿದ್ದಿಲ್ಲ. ಅಕ್ಕ ಅತ್ತಿದ್ದಳೋ? ಅತ್ತಿದ್ದಿಲ್ಲ. ನಾ ಹೋದಂಗೆ ಮಾಡಿದೆ, ಹೋಗಿದ್ದಿಲ್ಲ ಅಂದ ಅಷ್ಟೇ. ನಾ ಅನ್ನೋದು ಹೋದಂಗೆ ಆಗಿರ್ತದ. ಮತ್ತ ನಮ್ಮಲ್ಲಿ ಶರೀಫ ಹೇಳ್ತಾನೆ, ನಾನಾರಂಬುದು ನಾನಲ್ಲ, ಈ ಮನುಷ್ಯ ಜನ್ಮವೂ ನಾನಲ್ಲ. ನಾನಾರಂಬುದು ನಾನಲ್ಲ, ಈ ಮನುಷ್ಯ ಜನ್ಮವೂ ನಾನಲ್ಲ. ನಾರಾಯಣವರ ಬ್ರಹ್ಮ ಸದಾಶಿವನಾಮ ರೂಪಗಳು ನಾನಲ್ಲ. ನಾನಾರಂಬುದು ನಾನಲ್ಲ, ಈ ಮನುಷ್ಯ ಜನ್ಮವೂ ನಾನಲ್ಲ, ಈ ಮನುಷ್ಯ ಜನ್ಮವೂ ನಾನಲ್ಲ, ಈ ಮನುಷ್ಯ ಜನ್ಮವೂ ನಾ ನಾನು ಅನ್ನೋದು ಬಿಡೋದೇ ಕಲ್ಯಾಣ ಅಂತ. ಕಲ್ಯಾಣಕ್ಕೆ ಅಕ್ಕ ಮಹಾದೇವಿ ಹೊರಟಿದ್ದಾಳೆ. ಕಿನ್ನರಿ ಬ್ರಹ್ಮಯ್ಯನ ಅಗ್ನಿ ಪರೀಕ್ಷೆ ಆಗ್ತದೆ. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು. ಎಲ್ಲವನ್ನ ನಿಲ್ಲಿಸಿದಳು ಅಕ್ಕ ಮಹಾದೇವಿ. ಎಲ್ಲವನ್ನ ನಿಲ್ಲಿಸಿ ಕಲ್ಯಾಣಕ್ಕೆ ಹೋಗ್ತಾಳೆ. ಕಲ್ಯಾಣದ ಅನುಭವ ಮಂಟಪದಲ್ಲಿ ಪ್ರಭುದೇವ ಹದಿನೆಂಟು ವರ್ಷದ ಹುಡುಗಿ ಕಲ್ಯಾಣದ ಮೆಟ್ಟಲನ್ನು ಹತ್ತಿ ನಿಂತಾಗ ಪ್ರಭುದೇವ ಅಂದ, ನಿಲ್ಲು ಅಂದ. ನಿಲ್ಲು. ಉದ ಮದದ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಹೇಳು ಎಲೆಯವ್ವ. ನಿನ್ನ ಗಂಡನ ಕುರು ಹೇಳಿದರೆ ಕುಳ್ಳಿರೋ, ಇಲ್ಲದಿರೆ ತೊಲಗು ತಾಯಿ ಅಂದ. ಹದಿನೆಂಟು ವರ್ಷದ ಹುಡುಗಿ ಈ ಅನುಭವ ಮಂಟಪಕ್ಕ ಎಲ್ಲರೂ ಬರುವಂಗ ಬಂದಿಲ್ಲ, ಎಲ್ಲರೂ ಬರುವಂಗ ಬಂದಿಲ್ಲ, ನಿನ್ನ ವೇಷಗಳೇ ಬದಲಾವಣೆ ಅದ ಅಂತ ತಿಳ್ಕೊಂಡು ಪ್ರಭುದೇವ ಹೇಳಿದಾಗ ನಿನ್ನ ಗಂಡ ಯಾರು? ಅಕ್ಕ ಹೇಳ್ತಾಳೆ, ಹರನೇ ಎನಗ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ. ಪರಮಾತ್ಮನೇ ಗಂಡ. ಹುಚ್ಚಿ ಅಂದ ಪ್ರಭುದೇವ, ಹುಚ್ಚಿ. ಇನ್ನು ನಿನಗ ಶರೀರದ ಮ್ಯಾಲ ವ್ಯಾಮೋಹ ಇರುವಾಗ ಪರಮಾತ್ಮ ಹೆಂಗ ನಿನಗ ಮ ಆ ಗಂಡ ಆಗ್ತಾನೆ? ಆಗೋಲ್ಲ. ನಿನಗ ಶರೀರದ ಮ್ಯಾಲ ವ್ಯಾಮೋಹದ ವ್ಯಾಮೋಹದ ವ್ಯಾಮೋಹದ. ರಾಜ, ನಾ ಯಾಕೆ ಈ ಕೂದಲಗಳನ್ನು ಹಾಕೊಂಡು ಮರಿಮಾಚಿಕೊಂಡು ಬಂದೀನಿ ಅಂದರೆ ಒಂದು ಮಹತ್ತರವಾಗಿರ್ತಕ್ಕಂಥ ನಿಲುವದ ಏನು? ನಾನು ಹಂಗ ಬಂದಿದ್ರ, ನಾನು ಹಂಗ ಕೂದಲಗಳನ್ನು ಮರಿಮಾಚಿಕೊಂಡು ಬರದೇ ಇದ್ರ ನಿಮ್ಮ ಶರಣರ ಮನಸ್ಸಿಗೆ ನೋವಾದೀತು ಎಂದು. ಕಾಮದ ಮುದ್ರಿಕೆಗಳನ್ನು ಕಂಡು ನಿಮ್ಮ ಶರಣರ ಮನಸ್ಸಿಗೆ ನೋವಾದೀತು ಅಂತ ತಿಳ್ಕೊಂಡು ನಾ ಹೀಗೆ ಬಂದೀನಿ ಅಂದಾಗ ಪ್ರಭುದೇವ ಒಪ್ಪಿದ.
ಅಕ್ಕ ನೀನು. ಬರೇ ಮಹಾದೇವಿ ಅಲ್ಲ, ಅಕ್ಕ ಮಹಾದೇವಿ. ಬರೇ ಅಕ್ಕ ಮಹಾದೇವಿ ಅಲ್ಲ, ಶಿವಶರಣಿ ಅಕ್ಕ ಮಹಾದೇವಿ ಅಂತ ತಿಳ್ಕೊಂಡು ಹೇಳಿದರು. ಕಲ್ಯಾಣದೊಳಗ ಎಲ್ಲರ ಬಾಯಿಯೊಳಗ ಅಕ್ಕ ಆದಳು, ಅನುಭಾವಿಯಾದಳು. ಕೆಲವು ದಿವಸ ಕಲ್ಯಾಣದೊಳಗ ಇದ್ದುಕೊಂಡು ಶಿವಾನುಭವ ತತ್ವವನ್ನು ತಿಳ್ಕೊಂಡು ಎಲ್ಲರಲ್ಲಿ ಒಂದೊಂದು ಆರಿಸಿಕೊಂಡಳು. ಬಂದಿ ಬಂದ ಮೇಲೆ ಈ ಲೋಕಕ್ಕೆ ನಾವು ಬಂದಿ ಬಂದ ಮೇಲೆ ಒಂದೇನಾದರೂ ಆರಿಸಿಕೊಂಡು ಹೋಗಬೇಕು. ಕಲ್ಯಾಣದೊಳಗೆ ಅಕ್ಕ ಮಹಾದೇವಿ ಬಸವಣ್ಣನಲ್ಲಿ ಭಕ್ತಿ, ಚನ್ನ ಬಸವಣ್ಣನಲ್ಲಿ ಜ್ಞಾನ, ಪ್ರಭುದೇವರಲ್ಲಿ ಜಂಗಮ ಸ್ಥಳ, ಅಜಗಣ್ಣನಲ್ಲಿ ಐಕ್ಯ ಸ್ಥಳ, ಸಿದ್ದರಾಮನಲ್ಲಿ ಸಮಾಧಿಯ ಸ್ಥಳ, ಇಂತಿವರ ಕರ್ಣಪ್ರಸಾದ ಎನಗಾಯ್ತು ನೋಡ ಅಂತ ತಿಳ್ಕೊಂಡು ಎಲ್ಲರಲ್ಲಿ ಒಂದೊಂದು ಆರಿಸಿಕೊಂಡು ಕಲ್ಯಾಣದಿಂದ ಶ್ರೀಶೈಲಕ್ಕೆ ಹೋಗ್ತಾಳೆ. ಕದಳಿಯ ವನದಲ್ಲಿ ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಆನಂದವಾಗಿ ಆ ಸ್ಮರಣೆಯನ್ನು ಮಾಡಿ ಕೊನೆಗೆ ಆ ಕದಳಿಯ ವನದಲ್ಲಿ ಮಲ್ಲಯ್ಯ ಮಲ್ಲಿಕಾರ್ಜುನ ಮಲ್ಲಯ್ಯ ಅಂತ ತಿಳ್ಕೊಂಡು ಮಲ್ಲಯ್ಯನನ್ನು ಪ್ರತ್ಯಕ್ಷ ಮಾಡಿಕೊಂಡಳು. ಶ್ರೀಗಿರಿ ಮಲ್ಲಯ್ಯನನ್ನು ಹೇಮರೆಡ್ಡಿ ಮಲ್ಲಮ್ಮ ಪ್ರತ್ಯಕ್ಷ ಮಾಡಿಕೊಂಡಂತೆ, ಸೊನ್ನಲಿಗೆ ಶಿವಯೋಗಿ ಸಿದ್ದರಾಮ ದೇವ ಪ್ರತ್ಯಕ್ಷ ಮಾಡಿಕೊಂಡಂತೆ, ಅದೇ ರೀತಿಯಾಗಿ ನಮ್ಮ ಶಿವಶರಣಿ ಅಕ್ಕ ಮಹಾದೇವಿ ಕೂಡ ಈ ಯಾವ ಮಲ್ಲಿಕಾರ್ಜುನಲ್ಲಿ ಕೂಡಿಕೊಂಡು ಲಿಂಗವಿಕಾರಿಗೆ ಅಂಗವಿಕಾರವೆಂಬುವುದಿಲ್ಲ, ಜಂಗಮ ವಿಕಾರಿಗೆ ಧನವಿಕಾರವೆಂಬುವುದಿಲ್ಲ, ಪ್ರಸಾದ ವಿಕಾರಿಗೆ ಮನವಿಕಾರವೆಂಬುವುದಿಲ್ಲ. ಇಂತಿ ತ್ರಿಗುಣವನರಿದ ಆತ ಅಚ್ಚಲಿಂಗೈಕ್ಯನನು ನೋಡ ಕೂಡಲ ಸಂಗಮ ದೇವ ಅನ್ನೋ ಹಾಗೆ ಅಕ್ಕ ಮಹಾದೇವಿ ಎಲ್ಲರ ಬಾಯಿಯೊಳಗ ಬೆಲ್ಲವಾಗಿ ಶಿವಾನುಭವ ಮಂಟಪದೊಳಗೆ ಗೆದ್ದು ತನ್ನ ವೈರಾಗ್ಯವನ್ನೇ ಸಾಧನೆ ಮಾಡಿದಳು. ಇದು ಸಾಮಾನ್ಯವಾಗಿರಂಥ ಒಬ್ಬ ಹೆಣ್ಣುಮಗಳು ಹದಿನೆಂಟನೇ ವರ್ಷದೊಳಗೆ ಪ್ರಭುದೇವರ ದಿವ್ಯವಾಗಿರುವಂಥ ಸಾನ್ನಿಧ್ಯದಲ್ಲಿ ವಚನಗಳನ್ನು ರಚನೆ ಮಾಡಿದಳು. ಎಂತಿಂಥ ವಚನಗಳು! ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಂಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳದೊಂದು ಮನ ನಿನ್ನಲ್ಲಿ ಒಡಬೆರೆದ ಬಳಿಕ ಎನಗ ಬಹುಂಟೇ ಚನ್ನಮಲ್ಲಿಕಾರ್ಜುನ. ಲೋಕದ ಚೇಷ್ಟೆಗೆ ರವಿ, ರವಿ ಅಂದರೆ ರವಿ ಅಂದರೆ ಅದು ಸೂರ್ಯ, ರವಿ ಅಂದರೆ ಸೂರ್ಯ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಈ ಲೋಕಕ್ಕ ಸೂರ್ಯ ಉದಯವಾದಾಗ ಕತ್ತಲ್ ನಿವಾರಣೆ ಆಗ್ತದೆ. ಲೋಕದ ಚೇಷ್ಟೆಗೆ ರವಿಬೀಜ ಅಂತೆ, ಕರಣಂಗಳ ಚೇಷ್ಟೆಗೆ ಈ ಶರೀರಕ್ಕ ಮನವೇ ಬೀಜ. ಎನಗುಳ್ಳದ್ದೊಂದು ಮನ ನಿನ್ನಲ್ಲಿ ಒಡವೆರೆದ ಬಳಿಕ ಎನಗ ಬಹುಂಟೆ ಚನ್ನಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ವಚನಗಳನ್ನು ರಚನೆ ಮಾಡಿದರು. ಅಂಥವರ ಚರಿತ್ರೆ, ಅಂಥವರ ವಚನ, ಅಂಥವರ ನಿಲುವು ನಮ್ಮ ಬದುಕಿಗೆ ಬಂದ್ರೆ ನಮ್ಮ ಬದುಕು ಬಂಗಾರ ಆಗ್ತದೆ, ನಮ್ಮ ಬದುಕು ಭವ್ಯತೆಯನ್ನು ಕಾಣ್ತದೆ. ಸಾಯದ ಮನುಷ್ಯನಿಲ್ಲ, ಸಾಯುವ ಮುನ್ನವೇ ಏನಾದರೂ ಸಾಧನೆಗಳನ್ನು ಮಾಡಬೇಕನ್ನೋದನ್ನು ಶರಣರು, ಸಂತರು, ಅನುಭಾವಿಗಳು ತೋರಿಸಿಕೊಟ್ಟಿದ್ದಾರೆ. ಅಂಥವರ ಪುಣ್ಯ ಚರಿತ್ರೆಗೆ ನಾವು ನೀವೆಲ್ಲರೂ ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ಮಹಾದೇವಿಯ ಪಾದಕ್ಕೆ ಮಹಾಮಂಗಳಾರತಿಯನ್ನು ನಾವು ನೆನಪಾಡೋಣ.
ಮಹಾದೇವಿಗಾರುತಿ ಬೆಳಗನು ಬಾರೆ, ಮಹಾದೇವಿಗಾರುತಿ ಬೆಳಗನು ಬಾರೆ, ಬೆಳಗನು ಬಾರೆ ಭಾರತ ಮಾತೆಗೆ, ಬೆಳಗನು ಬಾರೆ ಭಾರತ ಮಾತೆ. ಮಹಾದೇವಿಗಾರುತಿ ಬೆಳಗನು ಬಾರೆ, ಮಹಾದೇವಿಗಾರುತಿ ಬೆಳಗನು ಬಾರೆ. ಶುಂಭನೆ ಶುಂಭರರ ಗರ್ವವನೇ ಮುರಿದು, ಶುಂಭನೆ ಶುಂಭರ ಗರ್ವವನೇ ಮುರಿದು, ಶಾಂಭವಿ ನಾಮವ ತಾಳಿದ ತಾಯಿಗೆ ಮಹಾದೇವಿಗಾರುತಿ ಬೆಳಗನು ಬಾರೆ. ಕೌಶಿಕನ ಗರ್ವವನು ಮುರಿದ ತಾಯಿ, ಕೌಶಿಕನ ಗರ್ವವನು ಮುರಿದ ತಾಯಿ, ವೈರಾಗ್ಯ ತಾಳಿದ ಅಕ್ಕ ಮಹಾದೇವಿ, ವೈರಾಗ್ಯ ತಾಳಿದ ಅಕ್ಕ ಮಹಾದೇವಿ. ಮಹಾದೇವಿಗಾರುತಿ ಬೆಳಗನು ಬಾರೆ, ಮಹಾದೇವಿಗಾರುತಿ ಮಹಾದೇವಿಗಾರುತಿ ಮಹಾದೇವಿಗಾ. ಹರ ಓಂ ನಾಮ ರೂಪಾಭ್ಯಾಂ ಯದೇವಿ ಸರ್ವಮಂಗಲ ತಯೋ ಸಂಸಮನಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ.